ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತೀಯ ಪರಂಪರೆಯಲ್ಲಿ ಭಕ್ತ ಮತ್ತು ಭಗವಂತನ ಸಂಬಂಧವು ಅತ್ಯಂತ ಘನಿಷ್ಠವಾದುದು. ಸಚ್ಚಿದಾನಂದ ಸ್ವರೂಪನಾಗಿರುವ ಭಗವಂತನು ಅನಂತ, ಅಸೀಮ, ನಿತ್ಯ ಮತ್ತು ಅದ್ವಯನಾಗಿದ್ದಾನೆ. ನಿರಪೇಕ್ಷ, ನಿರ್ಗುಣ, ನಿರಾಕಾರನಾದ ಭಗವಂತನೊಡನೆ ಭಕ್ತನು ಭಾವನಾತ್ಮಕ ಸಂಬಂಧವನ್ನು ಸ್ಥಾಪಿಸಿದಾಗ ಭಗವಂತನು ಸಗುಣ ಮತ್ತು ಸಾಕಾರ ಸ್ವರೂಪನೆನಿಸುತ್ತಾನೆ. ಆದರೆ ಭಗವಂತನ ಸಗುಣ, ಸಾಕಾರ ಮತ್ತು ನಿರ್ಗುಣ, ನಿರಾಕಾರ ರೂಪಗಳಲ್ಲಿ ಪರಸ್ಪರ ಯಾವುದೇ ವಿರೋಧವಿಲ್ಲ. ಬದಲಾಗಿ ಭಗವಂತನ ಅನಂತತ್ವ ಮತ್ತು ಪರಿಪೂರ್ಣತ್ವಗಳೇ ಸಿದ್ಧವಾಗುತ್ತದೆ. ಇಂತಹ ಭಗವಂತನಲ್ಲಿ ಅನಂತ ಕಲ್ಯಾಣಕಾರಿ ಗುಣಗಳಿದ್ದು ಅವನು ಭಕ್ತರ ಮೊರೆಯನ್ನು ಆಲಿಸುತ್ತಾನೆ ಮತ್ತು ಭಕ್ತರ ಬದುಕಿನ ಪರಮ ಧ್ಯೇಯವಾಗಿರುತ್ತಾನೆ ಎಂಬುದು ಅನೇಕ ಭಾರತೀಯರ ನಂಬುಗೆಯಾಗಿದೆ. ಭಕ್ತನು ಕೂಡ ಭಗವಂತನಲ್ಲಿ ಅಚಲ ಶ್ರದ್ಧೆಯುಳ್ಳವನಾಗಿರುತ್ತಾನೆ. ಪರಿಶುದ್ಧ ಬದುಕು ಸಾಗಿಸುವ ಅವನು ಜಗತ್ತಿನ ಸಕಲ ಜೀವರಾಶಿಗಳನ್ನು ಭಗವಂತನ ಸೃಷ್ಟಿಯೆಂದೇ ಭಾವಿಸುತ್ತಾನೆ. ಮಾತು, ಮನಸ್ಸು ಮತ್ತು ಬುದ್ಧಿಗೆ ಅಗಮ್ಯವಾಗಿರುವ ಭಗವಂತನನ್ನು ಅನುಭವಕ್ಕೆ ತಂದುಕೊಳ್ಳುತ್ತಾನೆ. ಭಗವಂತನ ಅನುಭೂತಿಯು ಭಕ್ತನಲ್ಲಿ ನವ ಚೈತನ್ಯವನ್ನುಂಟು ಮಾಡುತ್ತದೆ. ಭಗವಂತನು ಸದಾ ತನ್ನನ್ನು ರಕ್ಷಿಸುವನೆಂಬ ಆತ್ಮವಿಶ್ವಾಸವು ಭಕ್ತನಲ್ಲಿ ಜಾಗೃತವಾಗಿರುತ್ತದೆ. ಹಾಗಾಗಿ ತನ್ನ ಸಾಧನೆಯ ಮಾರ್ಗದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ಎದುರಿಸಿ ಭಕ್ತನು ಮುಂದೆ ಸಾಗುವನು. ಏನೇ ಕಷ್ಟಗಳು ಬಂದರೂ ಅವೆಲ್ಲ ತನ್ನ ವಿಕಾಸಕ್ಕಾಗಿ ಬಂದವುಗಳೆಂದು ತಿಳಿದು ಅವುಗಳನ್ನು ನಗುತ್ತಾ ಸಹಿಸಿಕೊಳ್ಳುವನು. ಭಕ್ತನಾದವನು ಭಗವಂತನಿಗೆ ತನ್ನದೆನ್ನುವುದೆಲ್ಲವನ್ನೂ ಸಮರ್ಪಿಸಿಕೊಳ್ಳುತ್ತಾನೆ. ಭಕ್ತನಿಗೆ ಭಗವಂತನೇ ಸರ್ವಸ್ವ, ಗತಿ ಮತಿ ಎಲ್ಲವೂ ಭಗವಂತನೇ. ಬಸವಣ್ಣನವರು ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಮತ್ತು ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ ಎಂಬ ವಚನಗಳಲ್ಲಿ ಈ ಭಾವವನ್ನು ಕಾಣಬಹುದು. ಭಕ್ತನು ಎಲ್ಲ ಜೀವಿಗಳಲ್ಲಿ ಭಗವಂತನನ್ನೇ ಕಂಡು ತನ್ನನ್ನು ಅವರ ಸೇವೆಗೆ ಸಮರ್ಪಿಸಿಕೊಳ್ಳುತ್ತಾನೆ. ದುರ್ಬಲರ, ರೋಗಿಗಳ ಮತ್ತು ಅಸಹಾಯಕರ ಸಹಾಯಕ್ಕಾಗಿ ಕೈಚಾಚುತ್ತಾನೆ. ಪರಹಿತ ರಕ್ಷಣೆ ಮತ್ತು ಪರರ ಸೇವೆ ಮಾಡುವುದನ್ನೇ ಭಗವಂತನ ಪೂಜೆ ಎಂದು ತಿಳಿದುಕೊಳ್ಳುತ್ತಾನೆ.
ಭಗವಂತನಾದರೂ ಭಕ್ತನನ್ನು ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಪರಿಪರಿಯಾಗಿ ಭಕ್ತನನ್ನು ಪರೀಕ್ಷಿಸುತ್ತಾನೆ. ಜೇಡರ ದಾಸಿಮಯ್ಯನವರು ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ ಎಂಬ ವಚನದಲ್ಲಿ ಭಗವಂತನ ಪರೀಕ್ಷೆಯ ವಿಧಾನವನ್ನು ತಿಳಿಸಿದ್ದಾರೆ. ನಚ್ಚಿದೆ ನೆಂದರೆ ಮೆಚ್ಚಿದನೆಂದರೆ ತನುವಲ್ಲಾಡಿಸಿ ನೋಡುವೆ ನೀನು ಎಂದು ಬಸವಣ್ಣನವರು ಹೇಳಿರುವುದು ಜೇಡರ ದಾಸಿಮಯ್ಯನವರ ಮಾತನ್ನ ಅನುಮೋದಿಸಿದಂತಿದೆ. ಹೀಗಿರುವಾಗ ಭಗವಂತ ತನ್ನ ಭಕ್ತರಿಗೆ ಕಷ್ಟ ಕೊಟ್ಟರೂ ಕೊನೆಯಲ್ಲಿ ಕೈ ಹಿಡಿಯುತ್ತಾನೆ. ಆದರೆ ಸಹಾಯ ಯಾವ ರೂಪದಲ್ಲಿ ಬಂದಿದೆ ಎಂಬುದನ್ನು ಭಕ್ತನೇ ಸ್ವತಃ ತಿಳಿದುಕೊಳ್ಳಬೇಕು. ಹೀಗೊಂದು ಕತೆ ನಿಮ್ಮ ಮುಂದಿದೆ, ಇದನ್ನ ಕೇಳಿ ನೀವೇ ನಿರ್ಧರಿಸಿ ಅಂತ ಹೇಳ್ತಾ ಜ್ಞಾನಭಂಡಾರಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ. ಒಮ್ಮೆ ಒಬ್ಬ ಭಕ್ತ ಪ್ರವಾಹದಲ್ಲಿ ಸಿಲುಕಿದ. ದೇವರೇ ಬಂದು ಕಾಪಾಡುತ್ತಾನೆ ಎಂಬ ಭರವಸೆಯಲ್ಲಿದ್ದ. ದೇವರು ಕೂಡ ಮೂವರು ರೂಪದಲ್ಲಿ ಸಹಾಯ ಕಳುಹಿಸಿದ. ಜನರ ಮುಖಾಂತರ, ದೋಣಿಯ ಮೂಲಕ, ಹಾಗೆ ಹಗ್ಗದ ಮೂಲಕ. ಆದರೆ ಭಕ್ತನು ದೇವರೇ ನೇರವಾಗಿ ಬರುವನೆಂದು ನಿರೀಕ್ಷಿಸಿ ಕೊನೆಗೆ ಸಾಯುತ್ತಾನೆ. ನಂತರ ದೇವರು ಎಚ್ಚರಿಸುತ್ತಾನೆ, ನಾನು ಮೂರು ಬಾರಿ ಸಹಾಯಕ್ಕೆ ಬಂದೆ, ಆದರೆ ನೀನು ಗುರುತಿಸಲಿಲ್ಲ. ಭಗವಂತನು ನಮ್ಮ ಕೈ ಹಿಡಿಯಲು ಸದಾ ಸನ್ನದ್ಧನಾಗಿದ್ದಾನೆ. ಆದರೆ ಆ ಕೈ ಯಾವ ರೂಪದಲ್ಲಿರಬಹುದು ಎನ್ನುವುದನ್ನು ನಾವು ಅರಿಯಬೇಕು. ಸಹಾಯ ಯಾರು ಮಾಡುತ್ತಾರೆಂಬುದನ್ನು ಅಲ್ಲ, ಸಹಾಯ ಬಂತು ಎಂದು ಅರಿಯುವ ಬುದ್ಧಿ ನಮ್ಮಲ್ಲಿರಬೇಕು. ಭಗವಂತನಲ್ಲಿ ಅಚಲ ನಿಷ್ಠೆಯುಳ್ಳ ಭಕ್ತನು ಭಗವಂತನ ಯಾವ ಪರೀಕ್ಷೆಗಳಿಗೂ ಬೆದರುವುದಿಲ್ಲ, ಬೆಚ್ಚುವುದಿಲ್ಲ. ಭಕ್ತಿಯ ಬಲದಿಂದ ಭಗವಂತನನ್ನೇ ವಶವಾಗಿಸಿಕೊಳ್ಳುವ ಭಕ್ತನ ಹಿರಿಮೆಯೇನು ಸಣ್ಣದಲ್ಲ. ಕೊಲುವನೆಂಬ ಭಾಷೆ ದೇವನದ್ದಾದರೆ ಗೆಲುವೆನೆಂಬ ಭಾಷೆ ಭಕ್ತನದ್ದು. ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮದೇವ ಎಂಬ ಅಣ್ಣನ ವಚನವು ಭಕ್ತರ ಹಿರಿಮೆಗೆ ಸಾಕ್ಷಿಯಾಗಿದೆ. ಅದಕ್ಕಾಗಿಯೇ ಭಗವಂತನು ಮಮ ಭಕ್ತಃ ಮಮ ಅಧಿಕ ಎಂದು ಹೇಳಿರಬಹುದೇನೋ, ಯಾರಿಗೆ ಗೊತ್ತು. ಮುಳುಗುತ್ತಿರುವವನಿಗೆ ಒಂದು ಹುಲ್ಲುಕಡ್ಡಿಯು ಶ್ರೇಷ್ಠ ಎಂಬ ಮಾತಿನಂತೆ ಸಹಾಯ ಯಾವ ರೂಪದಲ್ಲಾದರೂ ಬರಲಿ, ಆದರೆ ದೇವರೇ ನಮ್ಮ ಜೊತೆಯಲ್ಲಿದ್ದಾನೆ ಎಂಬ ಮಾತು ನೆನಪಿರಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲೈಕಾನ್ನ ಕ್ಲಿಕ್ ಮಾಡಿ. Once again thank you guys, take care, bye.